Yes, welcome back to ManjulaSanjay YouTube channel. ನಾವೆಲ್ಲರೂ ಮೈಸೂರಿನಲ್ಲಿರುವವರು. ಮೈಸೂರಲ್ಲಿ ಯುವ ಸಂಭ್ರಮ ಸ್ಟಾರ್ಟ್ ಆಗಿದೆ. ದಸರಾ ಅಂದರೆ ಯುವ ಸಂಭ್ರಮ, ಯುವ ದಸರಾ ಅನ್ನೋದು ಎಲ್ರಿಗೂ ತುಂಬಾ ಇಷ್ಟವಾಗುವಂತಹ ಪ್ರೋಗ್ರಾಮು. ಯೂತ್ ಅಂತೂ ತುಂಬಾ ಇಷ್ಟ.
ಮಂಜು ವಯಸ್ಸು ಸೈಕಾಗೈತೆ ಕಣಮ್ಮ.
ಯೂತ್ ಮಾತ್ರ ಅಲ್ಲ, ಎಲ್ಲರೂ ಇಷ್ಟಪಟ್ಟು ನೋಡಬೇಕು ಅಂತ ಅನ್ನೋದು ಈ ಎರಡು ಕಾರ್ಯಕ್ರಮಗಳು. ಉಳಿದವೆಲ್ಲನೂ ಇದೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಫ್ಲವರ್ ಶೋ, ಆಹಾರ ಮೇಳ, ಮತ್ತು ಸರ್ಕಸ್ಸು, ಎಕ್ಸಿಬಿಷನು, ಸೊ ಈ ಥರ ಎಲ್ಲ ಇರುತ್ತೆ.
ನಡಿ, ಸಿಗ್ನಲ್ ಕೂಡ ಇದೆ. ಏ ಅಣ್ಣ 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 ಅಣ್ಣ.
ಬಟ್ ದಸರಾ ಅಂದರೆ ಮೈಸೂರಲ್ಲಿ ಫೇಮಸ್ಸು. ಅದರಲ್ಲೂ ಫಸ್ಟು ಸ್ಟಾರ್ಟ್ ಮಾಡೋದೇ ದಸರಾ ಪ್ರೋಗ್ರಾಮಲ್ಲಿ ಯುವ ಸಂಭ್ರಮ. ಯುವ ಸಂಭ್ರಮ ಬಂದು ಮೈಸೂರಲ್ಲಿರುವಂತಹ ಯೂನಿವರ್ಸಿಟಿ ಗ್ರೌಂಡಲ್ಲಿ ನಡೆಯುವಂತಹ ಪ್ರೋಗ್ರಾಮು. ಇಲ್ಲಿ ಸಾಕಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಗಳು ನಡೆಯುತ್ತೆ.
ನಾನು ಏನಪ್ಪ ಮಾಡ್ತವ್ರೆ ಅಂತೀರ?
ಸೊ ಅದರಲ್ಲೂ ಪ್ರತಿಯೊಂದು ಪ್ರೋಗ್ರಾಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಫೋಟೋ ಶೂಟ್ ಮಾಡ್ತವ್ರೆ.
ಸೊ ಫಸ್ಟು ನಡೆಯೋದು ಯುವ ಸಂಭ್ರಮ ಆದ್ದರಿಂದ ಯೂನಿವರ್ಸಿಟಿ ರೋಡ್ ಏನಿದೆ ಪೂರ್ತಿ ರೋಡು ಇದೊಂದು ಅಲಂಕಾರ ಅಂದರೆ ಲೈಟಿಂಗ್ಸಲ್ಲಿ ಪೂರ್ತಿ ನೀಟಾಗಿ ಡೆಕೋರೇಷನ್ ಮಾಡಿದ್ದಾರೆ.
ಒಳಗಡೆ ನಿಲ್ಸು ಗಾಡಿನ. ನಾವು ಇಷ್ಟ ಆಚೆ ನಿಲ್ಸ್ಬಿಟ್ಟು ನಡ್ಕೊ ಹೋಗಿದ್ದೆ ಒಳಗ್ ತನಕ.
ಇನ್ನು ಉಳಿದೆಲ್ಲದು ಇನ್ನೂ ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ. ಬಟ್ ಯಾವ ಲೈಟಿಂಗ್ಸು ಆನ್ ಮಾಡಿರಲ್ಲ. ಬಟ್ ಇಲ್ಲಿ ಯುವ ಸಂಭ್ರಮ ನಡೆಯೋದ್ರಿಂದ ಪೂರ್ತಿ ಲೈಟಿಂಗ್ಸ ಹಾಕಿದ್ದಾರೆ.
ವಾ, ಈ ಕಡೆ ಬಿಡ್ತಿಲ್ಲ. ನೆನ್ನೆನೂ ಇಷ್ಟೊತ್ತಿಗೆ ಬ್ಲಾಕ್ ಮಾಡಿದ್ರು, ಬಿಡ್ತಿರ್ಲಿಲ್ಲ.
ಇನ್ನು ಈ ರೋಡಂತೂ ತುಂಬಾ ಬ್ಯುಸಿ ರೋಡು ನೋಡಿ. ಇಲ್ಲಿ ಬಿಡ್ತಾನೆ ಇಲ್ಲ ಈ ಕಡೆಯಿಂದ.
ಯಾವ ಕಡೆಯಿಂದ ಹೋಗ್ಬೇಕು? ಸ್ಟ್ರೈಟ್ ನಡಿ, ಸ್ಟ್ರೈಟ್ ಇಂದ.
ಪೊಲೀಸ್ನವರೆಲ್ಲ ನಿಂತಿದ್ದಾರೆ, ಗೈಡ್ ಮಾಡ್ತಿದ್ದಾರೆ ಯಾವ ಕಡೆ ಹೋಗೋದು ಏನು ಎತ್ತ ಎಲ್ಲ ಅಂತ. ಏಕೆಂದರೆ ಸೊ ಯುವ ಸಂಭ್ರಮ ಆದ್ದರಿಂದ ತುಂಬ ಜನ ಯೂತ್ ಬಂದಿರ್ತಾರೆ, ದೊಡ್ಡವರು ಇರ್ತಾರೆ, ಮಕ್ಕಳು ಜಾಸ್ತಿ ಇರ್ತಾರೆ.
ಇಲ್ಲಿ ಎಲ್ಲಾರು ಪಾರ್ಕ್ ಮಾಡ್ಬೋದಾಗಿತ್ತು ಕಣಮ್ಮ.
ಸೊ ಹಾಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಎಲ್ಲಿ ಹೇಗೆ ಅಂತ ಮಾಡಿರ್ತಾರೆ.
ನೆನ್ನೆನೂ ಅಷ್ಟೇ, ನಾವು ಹೋಗಕ್ಕೆ ಎಷ್ಟೊತ್ತು ಬಂತು ಗೊತ್ತಾ ಆಚೆ ಬರಕ್ಕೆ.
ಹೊರಗಡೆ ಎಲ್ಲ ನೀಟಾಗಿ ಒನ್ ಬೈ ಒನ್ ಗೈಡ್ ಮಾಡ್ತಾರೆ. ಸೊ ಎಲ್ಲಿ ಪಾರ್ಕ್ ಮಾಡಬೇಕು, ಯಾವ ಕಡೆಯಿಂದ ಎಂಟ್ರಿ ಏನು ಅಂತ. ಇಲ್ಲಿ ವಿಶೇಷತೆ ಏನು ಅಂದರೆ ಲೇಡೀಸ್ಗೆ, ಓನ್ಲಿ ಲೇಡೀಸ್ಗೆ ಅಂತಲೇ ಒಂದು ಸಪ್ರೇಟಾಗಿ ಜಾಗ ಇದೆ. ಅಲ್ಲಿ ಓನ್ಲಿ ಲೇಡೀಸು ಅಂದರೆ ಅದು ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಸೊ ಮಕ್ಕಳು, ಕಾಲೇಜವರು, ಸ್ಕೂಲವರು ಯಾರೇ ಆದರೂ ಕೂಡ ಬರೀ ಲೇಡೀಸ್ ಏನಾದರೂ ಈ ಪ್ರೋಗ್ರಾಮ್ಗೆ ನೋಡೋಕ್ಕೆ ಬಂದವ್ರಿಗೆ ಆ ಲೇಡೀಸ್ ಏನು ಜಂಕ್ಷನ್ ಇರುತ್ತೆ ಅಲ್ಲಿಗೆ ಬಿಡ್ತಾರೆ.
ಓ, ಆ ಕಡೆ ಯೂನಿವರ್ಸಿಟಿಯಿಂದ ಬರ್ಬೇಕಾ? ನಡಿ.
ಜೊತೆಗೆ ಲೇಡೀಸು ಜೆಂಟ್ಸು ಇರೋದು ಪಕ್ಕದಲ್ಲಿದೆ. ಬರೀ ಹುಡುಗರಾದರೆ ಇನ್ನೊಂದು ಕಡೆ ಸಜೆಷನ್ ಮಾಡ್ತಾರೆ. ಆ ಥರ ವ್ಯವಸ್ಥೆ ಇರೋದ್ರಿಂದ ಸೊ ಎಲ್ಲರೂ ಆರಾಮಾಗಿ ಈ ಪ್ರೋಗ್ರಾಮ್ನ ಮಾಡಿ ನೋಡ್ಬೋದು.
ಇಲ್ಲಿ ಈ ಕಡೆ ಸೈಡಲ್ಲಿ ಹಾಕ್ಬಿಡು.
ಮೈಸೂರಲ್ಲಿರುವಂತಹ ಎಲ್ಲ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಏನಿರ್ತಾರೆ, ಸೊ ಅವರೆಲ್ಲ ಈ ಪ್ರೋಗ್ರಾಮ್ನ ಆದಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಾರೆ. ಮೈಸೂರವ್ರಂತಲ್ಲ, ಹೊರಗಡೆಯಿಂದ ಎಲ್ಲ ಕೂಡ ಬಂದು ಅವರವರ ಊರಿನ ವಿಶೇಷತೆ ಏನಿದೆ ಡ್ಯಾನ್ಸಲ್ಲಿ ಅದನ್ನು ಇಲ್ಲಿ ಮಾಡ್ತಾರೆ.
ಇಲ್ಲೇ ಹತ್ತಿಸ್ಬೇಕು ತಾನೆ ಮೇಲೆ.
ಸೊ ನೋಡಿ, ಇಲ್ಲಿ ಗೈಡ್ ಮಾಡಿದ್ದಾರೆ. ಸೊ ನಾವು ಎಲ್ಲಿ ಪಾರ್ಕಿಂಗ್ ಮಾಡಬೇಕು ಅಂತೇಳಿ.
ಪಾರ್ಕಿಂಗಲ್ಲಿ ಒಳಗೆ ನೋಡಿ ಎಷ್ಟು ಲೈನ್ಸ್ ಇದೆ.
ಗಾಡಿಗಳು
ಓ ಮೈ ಗಾಡ್, ಇಲ್ಲಿ ನಿಲ್ಲಿಸಿ ಗುರ್ತಿಡ್ದು ತಗೊಂಡೋಗೋದೇ ಭಾರಿ ಹಿಂಸೆ.
ಅಲ್ಲಿ ಹಾಕು, ಅಲ್ಲಿ ಆ ಕಡೆ ಒಂದು ಬತ್ತವ್ರಲ್ಲ ಒಳಗಡೆ ಹಾಕು.
ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲೇ ನಿಲ್ಲಿಸ್ಬೇಕು.
ನಾನು ಹಾಕಿದ ಜಾಗ ನಿನ್ನೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ?
ಎಲ್ಲ ಕಡೆ ಕೆಲವೊಂದು ಲೈಟಿಂಗ್ಸ್ ಕೂಡ ಹಾಕಿದ್ದಾರೆ, ಪಾರ್ಕಿಂಗಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ.
ಇಲ್ಲೇ ಹಾಕಿಲ್ಲ, ಇಲ್ಲ ಹಾಕ್ತೀನಿ ಅಂದ್ಬಿಟ್ಟು ಎಲ್ಲೈತೈತೆ.
ಇದು ಕೂಡ ತುಂಬ ಒಳ್ಳೆಯದೇ.
ನಡಿ ಒಳಗಡೆ ಅಲ್ಲಿ.
ಸೊ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಒಂದು ಸಲ ಎಲ್ಲ ಡೈಲಿ ಬರ್ಬೋದು, ನೋಡ್ಬೋದು ಅಂತೇಳಿ.
ಇಲ್ಲ ಹಾಕ್ತೀನಿ.
ಅಂತೂ ಇಂತೂ ಎಲ್ಲ ಒಂದು ಕಡೆ ಪಾರ್ಕಿಂಗ್ ಸಿಕ್ತು. ಪಾರ್ಕ್ ಮಾಡಿ ಈಗ ನೆಕ್ಸ್ಟು ಕ್ರೋ ಪ್ರೋಗ್ರಾಮ್ಗೆ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ನಮ್ಮ ಥರನೇ ತುಂಬ ಜನ ದೊಡ್ಡವರು, ಮಕ್ಕಳು ಎಲ್ಲರೂ ಬರೋರೆಲ್ಲರೂ ಪಾರ್ಕಿಂಗ್ ಮಾಡಿ ಬರ್ತಾಯಿದ್ದಾರೆ. ಸೊ ಅಲ್ಲಲ್ಲಿ ಒಂದಿಬ್ಬರು ಮೂರು ಜನ ಪೊಲೀಸ್ನವರೆಲ್ಲ ಇದ್ದಾರೆ, ಅವರು ಗೈಡ್ ಮಾಡ್ತಿದ್ದಾರೆ. ಕಡೆ ಹೋಗೋದು, ಯಾವ ಕಡೆ ಬರೋದು, ಸೊ ಎಲ್ಲ ಪೂರ್ತಿ ನೀಟಾಗಿ ತಿಳಿಸ್ತಾ ಇದ್ದಾರೆ. ಸೊ ನಾವು ಈ ಕಡೆಯಿಂದ ಬಂದಿರೋದ್ರಿಂದ ಇಲ್ಲಿ ಡೈರೆಕ್ಟ್ ನಾವು ಪಾರ್ಕಿಂಗ್ ಪ್ಲೇಸಿಗೆ ಬಂದ್ವಿ. ಸೊ ನಾವು ಪಕ್ಕದ ಗೇಟಿಂದ ಬಂದಿದ್ದಿದ್ರೆ ಅಲ್ಲಿ ಪೂರ್ತಿ ಫುಡ್ಗಳೇನಿದೆ, ಸ್ನ್ಯಾಕ್ಸ್ಗಳು, ಫುಡ್ಗಳೇನಿದೆ, ಸೊ ಅದೆಲ್ಲ ಆ ಕಡೆ ಇದೆ. ಸೊ ಪಾಪ್ಕಾರ್ನ್ ಇರ್ಬೋದು, ವಾಟ್ರ್ ಬಾಟ್ಲ್ ಇರ್ಬೋದು, ಕಾರ್ನ್ಸ್ ಇರ್ಬೋದು, ಇಲ್ಲ idli, dosa, bath, bajji, so bread pakoda, like ಈ ಥರ ಸ್ನ್ಯಾಕ್ಸ್ ತುಂಬ ಆ ಕಡೆ ಎಲ್ಲ ಇದೆ. ಬಟ್ ನಾವು ಡೈರೆಕ್ಟ್ ಈ ಕಡೆಯಿಂದನೇ ಬಂದಿರೋದ್ರಿಂದ ಸಿಕ್ಕೋ ಈ ಕಡೆ ಏನಿಲ್ಲ. ಇಲ್ಲಿ ಡೈರೆಕ್ಟ್ ನಾವು ಪ್ರೋಗ್ರಾಮ್ಗೆ ಹೋಗ್ಬೋದು. ಇಲ್ಲಿ ಪೊಲೀಸ್ನವರೆಲ್ಲ ನಿಂತು ಒನ್ ಬೈ ಒನ್ ಎಲ್ಲಿ ಹೋಗಬೇಕು ಏನೋ ಎಲ್ಲ ಗೈಡ್ ಮಾಡ್ತಿದ್ದಾರೆ. ಸೊ ನಾ ಹೇಳ್ದಂಗೆ ಓನ್ಲಿ ಲೇಡೀಸ್ ಆದರೆ ಬಿಡ್ತಾ ಇದ್ದಾರೆ. ಸೊ ಬೇರೆ ಯಾರಿಗೂ ಬಿಡ್ತಾ ಇಲ್ಲ. ನೋಡಿ, ಇನ್ನೂ ಎಷ್ಟು ಜನ ಬರ್ತಾ ಇದ್ದಾರೆ. ನೋಡೋಣ. ನನ್ನ ಮಗಳಿಗಂತೂ ತುಂಬ ಆಸೆ ಇತ್ತು. ಅವಳು ನಿನ್ನೆ ಮೊನ್ನೆ ಕೂಡ ಹೋಗಿದ್ಲು, ನಿನ್ನೆನೂ ಹೋಗಿದ್ಲು, ಬಟ್ ಜಾಸ್ತಿ ಇರಲಿಲ್ಲ, ನಿನ್ನೆ ಬಂದ್ಬಿಟ್ಟಿದ್ದಾಳೆ. ಯುವ ಸಂಭ್ರಮ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಲ್ಲಿ ನೋಡಿ ಗೈಡ್ ಮಾಡ್ತಿದ್ದಾರೆ ನೋಡಿ. ಲೇಡೀಸ್ ಇರೋರಿಗೆ ಈ ಕಡೆ, ಜೆಂಟ್ಸ್ ಇರೋರಿಗೆ ಅಂದರೆ ಲೇಡೀಸು ಜೆಂಟ್ಸ್ ಇಬ್ಬರು ಇರೋರಿಗೆ ಒಂದು ಕಡೆ. ಓ ಮೈ ಗಾಡ್, ತುಂಬ ಜನ ಇದ್ದಾರೆ. ಎಷ್ಟು ಜನ ಇದ್ದಾರೆ ಅಂದರೆ ಖುಷಿ ಆಗುತ್ತೆ. ಇದೆಲ್ಲ ಪೂರ್ತಿ ಲೇಡೀಸ್ಗೆ ಅಂತಲೇ ಇರುವಂತಹ ಪ್ಲೇಸು. ಇನ್ನು ಅಲ್ಲಲ್ಲೇ popcorn, chips, water bottle serve ಆಗುತ್ತೆ. ಇಷ್ಟಪಡೋರು ತೊಗೊ ತೊಗೊಂಡು ತಿನ್ಬೋದು. ಬಟ್ ಹೊರಗಡೆಗಿಂತ ಇಲ್ಲೇ ಸ್ವಲ್ಪ ಕಾಸ್ಟ್ಲಿ ಇದೆ. ಇನ್ನು ಪ್ರೋಗ್ರಾಮು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಯಾವ್ಯಾವ ಕಾಲೇಜ್ ಮಕ್ಕಳು ಯಾವ್ಯಾವ್ದ್ರ ಬಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಗೈಡ್ ಮಾಡ್ತಿದ್ದಾರೆ. ಸಖತ್ತು ಖುಷಿ ಆಗತ್ತೆ. ಬಟ್ ಮಳೆಗಿಳೆ ಬಂತು ಅಂದರೆ ಬೇಜಾರಾಗತ್ತೆ. ಲಾಸ್ಟ್ ಟೈಮು ಬಂದಾಗ ಒಂದು ಸಲ ಮಳೆ ಬಂದಿತ್ತು. ಬಟ್ ಈ ಸಲ ಏನೋ ಮಳೆ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ, ಬರದೇ ಇದ್ದರೆ ಸರಿ. ಅಟ್ಲೀಸ್ಟ್ ಒಂದು ಟೂ ಅವರ್ಸಾರು ಇದ್ದು ಹೋಗ್ಬೋದು. ನೋಡಿ, ಸಕ್ಕತ್ತಾಗಿದೆ. ಎಲ್ಲರೂ ಒಂದು ಸಲ ಮೈಸೂರಿಗೆ ಬಂದು ಈ ಥರ ಪ್ರೋಗ್ರಾಮ್ ಎಲ್ಲ ನೋಡಬೇಕು. ಈ ಸಲ ಮೈಸೂರು ದಸರಾ ಬಗ್ಗೆ ಹಾಡಿರುವಂಥ ಸಾಂಗು ಪ್ಲೇ ಮಾಡಿದ್ರು, ತುಂಬ ಚೆನ್ನಾಗಿ ಬಂದಿದೆ. ವಿಜಯ ಪ್ರಕಾಶ್ ಸಿಂಗರು ಅವರು ಹಾಡಿರುವಂತಹ ಸಾಂಗ್ ಇದು.
ಚೆನ್ನಾಗಿದೆ. ಸೊ ಹೊರಗಡೆ ಎಲ್ಲ ನಾನು ನೋಡಿದ್ದೆ, ಇನ್ಸ್ಟಾದಲ್ಲಿರ್ಬೋದು, ಯೂಟ್ಯೂಬಲ್ಲಿ. ಇಲ್ಲೂ ಕೂಡ ಅದನ್ನು ಪ್ಲೇ ಮಾಡಿದ್ರು, ಯುವ ಸಂಭ್ರಮ. ಸೊ ಇನ್ನು ಯುವ ಸಂಭ್ರಮ ಅಂದರೆ ಸಾಮಾನ್ಯವಾಗಿ ಕನ್ನಡದ ಅಂಬೆ ಹಾಡಿರ್ಬೋದು, ಹುಬ್ಳಿ ಸೈಡ್ ಹಾಡಿರ್ಬೋದು, ನಮ್ಮ ಕನ್ನಡದಲ್ಲೇ ಕರ್ನಾಟಕದಲ್ಲೇ ಫೇಮಸ್ ಸಾಂಗ್ಗಳು, ಅದ್ರ ಜೊತೆಗೆ ಚಾಮುಂಡೇಶ್ವರಿಗೆ ಸಂಬಂಧಪಟ್ಟ ಐಗಿರಿ ನಂದಿನಿ ಇರ್ಬೋದು, ಇದೆಲ್ಲ ಕಾಮನ್ ಸಾಂಗ್ಗಳು. ತುಂಬ ಜನ ಈ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡೇ ಮಾಡ್ತಾರೆ. ಕೆಲವೊಂದು ವಿಶೇಷತೆ ಏನು ಅಂದರೆ, ಹ್ಯಾಂಡಿಕ್ಯಾಪ್ ಮಕ್ಕಳೇನಿರ್ತಾರೆ, ಅಂದರೆ ಕಿವಿ ಕೇಳಿಸ್ತಾ ಇರೋರು, ಅಂಥ ಮಕ್ಕಳು ಕೂಡ ಕೆಲವೊಂದು ಈ ಥರ ಡ್ಯಾನ್ಸ್ ಪ್ರೋಗ್ರಾಮಲ್ಲಿ ಭಾಗವಹಿಸಿ ಡ್ಯಾನ್ಸ್ ಮಾಡ್ತಾರೆ. ಸೊ ನೋಡೋದಕ್ಕೆ ಖುಷಿ ಆಗುತ್ತೆ. ತುಂಬ ಚಿಕ್ಕ ಮಕ್ಕಳಂತ ಏನು ಬರಲ್ಲ, ತುಂಬ ದೊಡ್ಡೋರು ಅಂತ ಏನಿಲ್ಲ. ಸ್ಕೂಲ್ ಲೆವೆಲ್ಸ್, ಕಾಲೇಜ್ ಲೆವೆಲ್ಸ್ ಅವರು ತುಂಬಾ ಪಾರ್ಟಿಸಿಪೇಟ್ ಮಾಡ್ತಾರೆ. ಕೆಲವೊಂದು ಸಾಂಗುಗಳಿಗಂತೂ ಎಲ್ಲರೂ ಹುಚ್ಚೆದ್ದು ಕುಣಿತಾಯಿದ್ರು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಯುವ ಸ ದಸರಾಗೆ ತುಂಬ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳನ್ನ ಕರೀತಾರೆ. ಯುವ ಸಂಭ್ರಮಕ್ಕೆ ಟಿ ವಿ ಆ್ಯಕ್ಟರ್ಸ್ಗಳಲ್ಲಿ ಯಾರಿದ್ದಾರೆ, ಹೀರೋ ಹೀರೋಯಿನ್ಸ್ಗಳು ಅಂಥವ್ರನ್ನ ಕರೀತಾರೆ. ಇವತ್ತು ಯಾರು ಬರ್ತಾರೋ ಗೊತ್ತಿಲ್ಲ. ಯುವ ಸಂಭ್ರಮನ ಉದ್ಘಾಟನೆ ಮಾಡಿದ್ದು ಯುವ ಸೊ ರಾಜ್ಕುಮಾರ್ ಅವರ ಮೊಮ್ಮಗ ಯುವ ರಾಜ್ಕುಮಾರ್ ಅವರು ಉದ್ಘಾಟನೆ ಮಾಡಿದ್ದು. ಇವತ್ತು ಈ ಸಲ ಈ ಒಂದು ಪ್ರೋಗ್ರಾಮ್ಗೆ ಬಂದಿರುವಂಥದ್ದು ಸೀರಿಯಲ್ ಆ್ಯಕ್ಟರ್ ಲಕ್ಷ್ಮೀ ನಿವಾಸ ಏನು ಬರ್ತಾ ಇದೆ, ಅದರಲ್ಲಿ ಚಿನ್ನುಮರಿ ಅಂತ ಏನೆಲ್ಲರಿಗೂ ಫೇಮಸ್ ಆಗಿದೆ ಹೆಸರು, ಆ ಕ್ಯಾರೆಕ್ಟ್ರ್ ಮಾಡಿರುವಂತಹ ಆ್ಯಕ್ಟರು ಈ ಸಲ ಬಂದಿರುವಂಥದ್ದು. ಅವರೆಲ್ರಿಗೂ ಸನ್ಮಾನ ಮಾಡಿದ್ರು, ಅವ್ರ ಕೈಲಿ ಡ್ಯಾನ್ಸ್ ಕೂಡ ಮಾಡಿದ್ರು. ಡ್ಯಾನ್ಸ್ ಮುಗಿದ ಮೇಲೆ ಒಂದು ಐದು ನಿಮಿಷ ಎಲ್ಲರಿಗೂ ಹಾಯ್ ಹೇಳಿ ಇದ್ರ ಬಗ್ಗೆ ಮಾತಾಡಿ ಅವರು ಹೊರಟರು. ಇನ್ನು ಹೊರಟ ಮೇಲೆ ಮತ್ತೆ ಕೆಲವೊಂದು ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಗಾಯಿತು. ನೋಡಿ, ಇದು ವಿಶೇಷವಾಗಿ ಚೆನ್ನಾಗಿ ಮಾಡಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಚೆನ್ನಾಗಿತ್ತು, ದೇಶದ ಬಗ್ಗೆ ಹಾಡುಗಳು ಚೆನ್ನಾಗಿತ್ತು. ಸೊ ಕೆಲವರು ಹುಡುಗರು ಹುಡುಗಿರು ಯಕ್ಷಗಾನ ಅಂತೂ ಇರಲೇಬೇಕು, ತುಂಬಾ ಇಷ್ಟ, ಬಟ್ ಮಾಡೋದಕ್ಕೆ ತುಂಬ ಕಷ್ಟ ಇದು. ಬಟ್ಟು ಈ ಥರ ಎಲ್ಲ ಪ್ರೋಗ್ರಾಮ್ ಇದ್ದಾಗ ಖುಷಿ ಆಗುತ್ತೆ. ಬೇರೆ ಟೈಮಲ್ಲಿ ಇಷ್ಟೊಂದು ಎಂಜಾಯ್ ಮಾಡೋಕ್ಕಾಗಲ್ಲ. ನೋಡಿ, ಇವರೆಲ್ಲ ಸಾಂಗಿಗಂತೂ ಎದ್ದು ಕುಣಿತಾಯಿದ್ದಾರೆ. ಈ ಸಾಂಗ್ ತುಂಬಾ ಇಷ್ಟ ನಮಗೂ ಕೂಡ. ಈ ಸಾಂಗ್ ಬರ್ತಾ ಇದ್ದಂಗೆ ಇಡೀ ಸ್ಟೇಡಿಯಮಲ್ಲಿರೋರು ಎಲ್ಲರೂ ಎದ್ದು ನಿಂತು ಅವರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಏನು ಇದಕ್ಕೆಲ್ಲ ಏನು ಸ್ಟೆಪ್ ಬೇಕು ಅಂತೇನಿಲ್ಲ, ಅವ್ರು ಇಷ್ಟ ಬಂದಾಗ ಆರಾಮಾಗಿ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಿದ್ರೆ ಅದೇ ಸಾಕು. ಇನ್ನು ಬಜರಂಗಿ ಸಾಂಗು ಇದಕ್ಕಂತೂ ಯಾರೂ ಮಿಸ್ ಮಾಡೋದೇ ಇಲ್ಲ. ಎಲ್ರಿಗೂ ತುಂಬ ಇಷ್ಟವಾದ ಸಾಂಗ್ ಇದು ಕೂಡ. ಇದು ಯಾವಾಗಲೂ ಪ್ರತಿ ಯುವ ಸಂಭ್ರಮದಲ್ಲಿ ಈ ಸಾಂಗ್ ಇದ್ದೇ ಇರುತ್ತೆ. ಯುವ ದಸರಾದಲ್ಲೂ ಕೂಡ ಈ ಸಾಂಗ್ ಎಷ್ಟೋ ಸಲ ಹಾಕಿದ್ದಾರೆ. ಇನ್ನು ನಾನಂತೂ ಆರಾಮಾಗಿ ಸೀಟ್ ಸಿಕ್ತು ಅಂತ ಆರಾಮಾಗಿ ಕುತ್ಕೊಂಡು ನೋಡ್ತಾ ಇದ್ದೆ. ಬಟ್ ಪಕ್ಕದಲ್ಲಿರುವಂತಹ ಹುಡುಗಿರೆಲ್ಲರೂ ಡ್ಯಾನ್ಸ್ ಮಾಡ್ತಾನೆ ಇದ್ದರು. ಅಂತೂ ಇಂತೂ ಒಂದು ಟೂ ಅವರ್ಸ್ ಅಂತೂ ಕಳೆದ್ವಿ, ಚೆನ್ನಾಗಿ ಅನ್ನಿಸ್ತು.
ಈ ಥರ ಪ್ರೋಗ್ರಾಮ್ಗೆ ಒಂದು ಗ್ಯಾಂಗ್ ಅಂದರೆ ಎಲ್ಲ ಫ್ರೆಂಡ್ಸ್ ಗ್ಯಾಂಗ್ಗಳು ಒಟ್ಟಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ನಾನು ನನ್ನ ಮಗಳು ಇಬ್ಬರೇ ಬಂದಿದ್ದು. ಸೊ ನೋಡೋಣ, ನಾಳೆ ನಾಳಿದ್ದಾಯಿತು ಅಂದರೆ ಫುಲ್ ಗ್ಯಾಂಗ್ ಜೊತೆ ಇನ್ನೊಂದು ಸಲ ಬರ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ಬೋದು. ಸೊ ಇವಾಗಂತೂ ಸಾಕಾಯಿತು, ಲೇಟ್ ಆಯಿತು ಅಂತೇಳಿ ನನ್ನ ಮಗಳು ಹೊರಟ್ವಿ. ಇನ್ನು ಹೊರಡ್ಬೇಕಾದ್ರೆ ನೋಡಿದ್ರೆ ಇನ್ನೂ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಜನ ಅಂತೂ ಬರ್ತಾನೆ ಇದ್ದಾರೆ, ಯಾಕಂದರೆ ನೈಟು ಲೆವೆನ್ ಓ ಕ್ಲಾಕ್ವರೆಗೂ ಇರುತ್ತಂತೆ. ಸೊ ಬೇಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಲೇಟಾಗಿ ಮುಗಿಸ್ತಾ ಇದ್ದಾರೆ. ಅಂದರೆ ಅಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಗಳಿದೆ, ತುಂಬ ಡ್ಯಾನ್ಸ್ ಪ್ರೋಗ್ರಾಮ್ಗಳು ಈ ಸಲ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಏನಾಗಿತ್ತು, ಫುಲ್ ಫುಲ್ ಡ್ಯಾನ್ಸ್ ಕೊಡ್ತಾ ಇರಲಿಲ್ಲ, ಅರ್ಧ ಅರ್ಧ ಡ್ಯಾನ್ಸ್ ಕೊಡ್ತಾಯಿದ್ರು. ಬಟ್ ಈ ಸಲ ಪ್ರತಿ ಸಾಂಗು ಕೂಡ ಪೂರ್ತಿ ಮುಗಿಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿಂದ ನಾವು ಇನ್ನು ನಮ್ಮ ಒಂದು ವೆಹಿಕಲ್ ಎಲ್ಲಿ ನಿಲ್ಲಿಸಿದ್ವಿ ಅಲ್ಲಿ ನೋಡೋಣ ಅಂತ ಇನ್ನು ಬಂದ್ವಿ. ಇಲ್ಲಿ ಬಂದ್ರಂತೂ ಯಾವ ಲೈನಲ್ಲಿ ಎಲ್ಲಿ ನಿಲ್ಲಿಸಿದ್ವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನಂತೂ ಇಂತೂ ಹುಡುಕಿ ತೊಗೊಂಡು ಮನೆಗೆ ಹೋಗಲೇಬೇಕು.